TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿರುವ ಶಿಕ್ಷಣ ಸಂಸ್ಥೆ ಉತ್ತಮ ಶಿಕ್ಷಣ ನೀಡುವಲ್ಲಿ ಹೆಸರುವಾಸಿಯಾದಂಥ ಶ್ರೀ ದಾನಮ್ಮದೇವಿ ಎಜುಕೇಷನ್ ಟ್ರಸ್ಟದ ಮದರ್ಸ್ ಟಚ್ ಕಿಂಡರ್ ಗಾರ್ಡನ್ ಸ್ಕೂಲ್ ಸಂಕೇಶ್ವರ್ ಇದರ ನಾಲ್ಕನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಸಂಕೇಶ್ವರದ ನೂತನವಾದ ಲೀಲಾ ಲಾನ್ಸ್ ಹಾಲ್ನಲ್ಲಿ ಅದ್ದೂರಿಯಾಗಿ ಜರುಗಿತು.
Wisdom, compassion, and selfless service. Your teaching inspire our heart. On this auspicious occasion,
ಈ ಕಾರ್ಯಕ್ರಮಕ್ಕೆ ನಿಡಸೋಸಿಯ ಪರಮಪೂಜ್ಯ ಶ್ರೀ ನಿಜಲಿಂಗೇಶ್ವರ ಸ್ವಾಮಿಗಳು, ಉತ್ತರಾಧಿಕಾರಿ ಶ್ರೀ ಜಗದ್ಗುರು ದುರಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರು ದಿವ್ಯ ಸಾನ್ನಿಧ್ಯ ವಹಿಸಿ ದೀಪ ಪ್ರಜ್ವಲನೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಉಪಸ್ಥಿತಿ ಯುವ ಮುಖಂಡರು, ಪುರಸಭೆಯ ನಿಕಟಪೂರ್ವ ಸದಸ್ಯರು ಅಮೃತರಾಜ್ ಉರ್ಫ್ ರೋಹನ್ ನೇಸ್ರಿ, ಹಲಸೋಡೆ ಅಣ್ಣ, ಸಂಸ್ಥೆಯ ಪ್ರಶಾಂತ್ ಗಡ್ಕರಿ ಮತ್ತು ಪ್ರಾಂಶುಪಾಲರಾದ ಪ್ರಿಯಾಂಕಾ ಗಡ್ಕರಿ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಆಕರ್ಷಕವಾದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ನೃತ್ಯ ಕಾರ್ಯಕ್ರಮಗಳು, ಚಿಕ್ಕ ಚಿಕ್ಕ ಮಕ್ಕಳ ನೃತ್ಯದಲ್ಲಿ ಪರ್ಫಾರ್ಮೆನ್ಸ್ ಬಹಳ ಉತ್ತಮವಾಗಿ ಮತ್ತು ಈ ವರ್ಷದ ಜನರಲ್ ಚಾಂಪಿಯನ್ಶಿಪ್ ಬಾಯ್ಸ್ನಲ್ಲಿ ವಿಸ್ಮಿತ್ ಶ್ರೀಧರ್ ಜಂಬ್ಗಿ, ಗರ್ಲ್ಸ್ನಲ್ಲಿ ರಿಷಿ ದುರ್ದುಂಡಿ ಫಡಿ ಇವರಿಗೆ ನೀಡಲಾಯಿತು. Best boy Dhruva Raghavendra Kori, best girl Khushi Bharat Parthanahalli ಇವರಿಗೆ ನೀಡಲಾಯಿತು. ಇವರೆಲ್ಲರಿಗೆ ಮೆಡಲ್ ಮತ್ತು ಸತ್ಕರಿಸಿ ಸನ್ಮಾನಿಸಲಾಯಿತು. ಪ್ರಿಯಾಂಕಾ ದೇಶಪಾಂಡೆ ಅತಿಥಿಗಳ ಪರಿಚಯ ಮಾಡಿದರು. ಶಿಲ್ಪಾ ಸಜ್ಜನ್ ನಿರೂಪಣೆ ಮಾಡಿದರು. ಎಲ್ಲ ಶಿಕ್ಷಕಿಯರು ಹಾಗೂ ಸಿಬ್ಬಂದಿಯವರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಪಾಲಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಇದು ನಮ್ಮ ಭಾರತೀಯ ಪರಂಪರೆ. ಆದ್ದರಿಂದ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಅತಿಥಿಗಳನ್ನು ನಿಮ್ಮೆಲ್ಲರಿಗೂ ಪರಿಚಯಿಸಲು ನನಗೆ ಅತೀವ ಹೆಮ್ಮೆ ಎನಿಸುತ್ತಿದೆ ಎಂದು ಸತತವಾಗಿ ಯುವಕರನ್ನು ಗುರಿಯೆಡೆಗೆ ಪ್ರೇರೇಪಿಸಿದ ಸ್ವಾಮಿ ವಿವೇಕಾನಂದರ ಚಿಂತನೆಗಳಿಂದ ಪ್ರೇರಿತರಾದ ಸ್ವಚ್ಛ ಸಂಕೇಶ್ವರದ ರೂವಾರಿಗಳಾದ ಪೂಜ್ಯ ನಿಜಲಿಂಗೇಶ್ವರ ಸ್ವಾಮೀಜಿಗಳು, ಸಿದ್ಧ ಸಂಸ್ಥಾನ ಮಠ, ಕಲ್ಲಕೋಟಿ ಇವರ ದಿವ್ಯ ಸಾನ್ನಿಧ್ಯ ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಲಭಿಸಿದ್ದು ನಮ್ಮೆಲ್ಲರ ಭಾಗ್ಯ.
ಪರಮಪೂಜ್ಯ ಶ್ರೀ ನಿಜಲಿಂಗೇಶ್ವರ ಮಹಾಸ್ವಾಮಿಗಳ ಹುಟ್ಟುಹಬ್ಬ ನಿಮಿತ್ತವಾಗಿ ಸಿಹಿ ಹಂಚಿ ಪ್ರಾರ್ಥನೆ ಸಲ್ಲಿಸಲಾಯಿತು.
For being a part of this wonderful journey. Wishing you a joyful evening ahead. There is a good news for parents. Very soon we are going to shift our premises in the new infrastructure. Okay, this is a really very good news for Mother's Touch, what I can say. Very soon we are going to shift our school in the new premises. Thank you so much.
ಮಕ್ಕಳು ಹುಟ್ಟೋಕ್ಕಿಂತ ಮೊದಲೇ ಕೇಳಿಸ್ಕೊಳ್ತಿರ್ತಾರೆ ಎನ್ನುವಂಥ ಭಾವನೆ ನಮ್ಮಲ್ಲಿದೆ. ವಿಶೇಷವಾಗಿ ಮಕ್ಕಳಲ್ಲಿ ಗ್ರಾಸ್ಪಿಂಗ್ ಪವರ್ ಬಹಳ ಇರ್ತೈತಿ. ಈ ಸಮಯದಲ್ಲಿ ಸಣ್ಣವರು ಇರುವಾಗ ಅವ್ರಿಗೆ ಏನು ನಾವು ಕೊಡ್ತೀವಿ ಅದು ಬಹಳ ಇಂಪಾರ್ಟೆಂಟ್. ಆದ್ರಿಂದ ನಮ್ಮ ಮದರ್ಸ್ ಟಚ್ ಸ್ಕೂಲ್ ಮಕ್ಕಳ ವ್ಯಕ್ತಿತ್ವವನ್ನು ರೂಪಿಸುವುದರಲ್ಲಿ ಬಹಳಷ್ಟು ಒಳ್ಳೆಯ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಆದ್ರೆ ಎಷ್ಟೋ ಜನ ಪೇರೆಂಟ್ಸ್ ಗೊತ್ತಿಲ್ಲ, ಅವ್ರು ಏನ್ ಅನ್ಕೊಳ್ತಾರೆ ಅಂದ್ರೆ LKG UKG ಅಂದ್ರೆ ಅದೇನು ಆರ್ಡಿನರಿ ಇದ್ರೆ ಸಾಕು ಅಂತ ಹೇಳಿ. ಇಲ್ಲ, ತುಂಬಾ ಇಂಪಾರ್ಟೆಂಟ್ ಆ ಡೇಸ್. ಆದ್ರಿಂದ ತಾವೆಲ್ಲರೂ ಮದರ್ಸ್ ಟಚ್ ಸ್ಕೂಲ್ಗೆ ಹಾಕಿ ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ರೆ ತುಂಬಾ ಶ್ರದ್ಧೆಯಿಂದ ನೋಡ್ಕೊಳ್ತಾರೆ. ಮತ್ತೆ ಅದನ್ನ ನೋಡ್ಕೊಳ್ಳಿಕ್ಕೆ ತಾಯಿ ಹೃದಯ ಬೇಕು. ಗಂಡಸರು ಯಾರು ಈ ಕೆಲಸಗಳನ್ನ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೆ ನಮ್ಮ ಪ್ರಿಯಾಂಕಾ ಅವರು ತುಂಬಾ ಆಕ್ಟಿವ್ ಅವರು. ಸೊ ಅವರು ಗಮನ ಕೊಟ್ಟು ನಿಮ್ಮ ಮಕ್ಕಳನ್ನ ತಮ್ಮ ಸ್ವಂತ ಮಕ್ಕಳಂತೆ ನೋಡ್ಕೊಂಡು ಬೆಳೆಸ್ತಾ ಇದ್ದಾರೆ. ಸುಮಾರು ಈಗ 100 ಮಕ್ಕಳು, 97 ಮಕ್ಕಳು ಅಂತ ಹೇಳಿದ್ರು. ಒಂದು ದೊಡ್ಡ ಒಂದು ಅಚೀವ್ಮೆಂಟ್. ಅವ್ರಿಗೆ ಇನ್ನೂ ಕೂಡ ಇನ್ಫ್ರಾಸ್ಟ್ರಕ್ಚರ್ ಈಗ ಬರ್ತಾ ಇದೆ ಅವ್ರದ್ದು ಹೊಸದು. ಇದು ಬಂದಾಗ ಅಲ್ಲಿ ಸಾವಿರಾರು ಮಕ್ಕಳು ಆಗ್ತಾರೆ. ಸೊ ಅದಕ್ಕಾಗಿ ನಾನು ಮೊದಲನೇದಾಗಿ ಅವರಿಗೆ ಇಷ್ಟು ಸರ್ವಿಸ್ ಎಲ್ಲ ಅವ್ರು ಕೊಟ್ಟಿದ್ದಾರೆ. ಇದೊಂಥರ ಸರ್ವಿಸ್ ಇದು ಕೂಡ, ಇದು ಹಣ ತಗೊಂಡ್ರು ಕೂಡ.
Extra special with engaging mom and child activities like pot painting, finest cooking, and poster making, strengthening the bond between children and their families. To promote Fitness and mindful, we observe Yoga Day in July, teaching children the importance of healthy body and mind.
ಯಾವುದೋ ಒಂದು ತಲೆ ಹಾಕೊಂಡ ನಾನು ಇದನ್ನ ಮಾಡಬೇಕು ಅಂತ ಹೇಳಿ ಒಂದು ಛಲ ಇಟ್ಕೊಂಡು ಅವರು ಈ ಸಂಸ್ಥೆಯನ್ನು ಕಟ್ಟಿದ್ರು. ಕಟ್ಟಿ ಸಂಸ್ಥೆ ಹೆಸರು ಬಹಳಷ್ಟು ಚೆನ್ನಾಗೇ ಬಂತು. ಯಾಕಂದ್ರೆ ಎಜುಕೇಶನ್ ಕ್ವಾಲಿಟಿ ಬಹಳ ಚೆನ್ನಾಗಿದೆ. ಅದರ ಜೊತೆಗೆ
Sir Sarwat and our guest of honor, own trustee and principal ma'am Priyanka Gadkari, and dear parents and little champs of our school. A very warm welcome to each one of you. Today is a moment of pride and joy as we come together to celebrate the annual social gathering of our school. It is a day to cherish and growth the learning and achievement of young little champs. First and foremost, it is an honor to have His Divine Holiness.